ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಬಂದಿರುವಂತಹ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ, ಇದು ಜೋಗದಿಂದ ಕೇವಲ 5ರಿಂದ 6 ಕಿಲೋಮೀಟ್ರ್ ದೂರದಲ್ಲಿದೆ. ಇಷ್ಟಿದೆ ಇದು ಜೋಗದ ಹತ್ರನೇ ಇರುವಂಥ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಬಂದು ಚಾಮುಂಡೇಶ್ವರಿ ದೇವಸ್ಥಾನ ಎರಡು ಮುಖದ ದೇವಸ್ಥಾನ ಅಂತಲೇ ಹೇಳ್ಬೋದು, ದ್ವಿಮುಖ ದೇವಸ್ಥಾನ ಅಂತಲೇ ಹೇಳ್ಬೋದು. ಬನ್ನಿ ನೀವು ಒಳಗಡೆ ಹೋಗೋಣ, ಹೇಗಿದೆ ದೇವಸ್ಥಾನ ಬಗ್ಗೆ ತಿಳ್ಕೊತಾ ಹೋಗೋಣ. ಸೊ ಗೊತ್ತಿಲ್ಲ, ಇವತ್ತೇನೋ ಪೂಜೆ ಇದೆ, ನಮಗೆ ಅದ್ರ ಬಗ್ಗೆ ಮಾಹಿತಿ ಸಿಗ್ತದೆಯೋ ಇಲ್ವೋ ಗೊತ್ತಿಲ್ಲ. ಆದಷ್ಟು ನಿಮ್ಮ ಕೈ ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ಬನ್ನಿ ಹೋಗೋಣ.
ಚಂಡಮುಂಡ ಪುರೋಗಮಾಃ
ನೋಡ್ತಾ ಇದ್ದೀರಾ, ಫುಲ್ ಫೆಸ್ಟಿವಲ್ ಈಗಷ್ಟೇ ಹಬ್ಬ ಸಂಭ್ರಮ ಆಗಿದೆ ಅನ್ಸುತ್ತೆ.
ಓಂ ತದಶಸ್ತೆ ತದೋದೇ ಸಂವ್ಯವಸ್ಥಿತಾಂ ಸಿಂಹಸ್ಯೋಪರಿ ಶೈಲೆ ನಶೃಂಗೆ ಮಹತ್ಕಾಂಚನೆ ಸ್ವಾಹಾ.
ಅದಕ್ಕೆ ಫುಲ್ ತೋರಣ ಎಲ್ಲ ಕಟ್ಟಿದ ಹಾಗೆ ಇದೆ. ಇಲ್ಲಿ ತುಂಬ ವಿಜೃಂಭಣೆಯಿಂದ ಪೂಜೆ ಎಲ್ಲ ನಡೆಸಿದ್ರಂತೆ. ಸೊ ಬನ್ನಿ ಒಳಗೆ ಹೋಗೋಣ, ತೋರಿಸ್ತೀನಿ ಹೇಗಿದೆ ಅಂತ ನೋಡ್ತಾ ಹೋಗೋಣ.
ते ದೃಷ್ಟ್ವಾ ತಾನ್ ಸಮಾದಾತುಮುದ್ಯಮಂ ಚಕ್ರರುದ್ಯತಾಃ ಆಕೃಷ್ಟಚಾಪಾಸ್ಯಧರಾ ತಥಾನ್ಯೇ ತತ್ಸಮೀಪಗಾ ಸ್ವಾಹಾ.
ಓಂ ತತಃ ಕೋಪಂ ಚ ಕಾರೋಚ್ಚೈರಂಬಿಕಾ.
ಸೊ ನಾನು ಆಲ್ರೆಡಿ ಹೊರಗಡೆಯಿಂದ ಬರೋಂಥ ಒಳಗಡೆ ಅಂತ ಹೇಳಿದ್ದೀನಿ. ಇನ್ನು ನೀವು ದೇವಸ್ಥಾನ ಎದುರುಗಡೆ ನೋಡ್ತಾ ಇದ್ದರೆ ಇಲ್ಲೇ ಗಣಪತಿಯ ವಿಗ್ರಹ ನೋಡ್ಬೋದು. ಆ ಬಿಳಿ ಗಣಪತಿಯ ವಿಗ್ರಹ ತುಂಬ ಚೆನ್ನಾಗಿದೆ. ಹಾಗೆ ಇನ್ನು ಮುಂದೆ ಬಂದರೆ ಇಲ್ಲಿ ನೋಡ್ಬೋದು ಅಮ್ಮನವರ ಮೂರ್ತಿ. ತುಂಬ ಚಂದ ಕಾಣ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಸಖತ್ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇನ್ನು ಬನ್ನಿ ಮುಂದೆ ಹೋಗೋಣ. ಇದು ದೇವಸ್ಥಾನದ ಗರ್ಭಗುಡಿ. ಇಲ್ಲೇ ನೀವು ನೋಡ್ಬೋದಾಗಿರುವಂಥದ್ದು ಚಾಮುಂಡೇಶ್ವರಿ ಅಮ್ಮನ ವಿಗ್ರಹವನ್ನು. ಸೊ ಇವರೇ ಅಮ್ಮ. ಇಲ್ಲಿ ನೀವು ಫಸ್ಟ್ ಒಳಗಡೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ನೋಡುವಂಥ ದೇವಸ್ಥಾನ ದೇವರು ಅಂತಲೇ ಹೇಳ್ಬೋದು. ಇನ್ನು ನಂತರ ನೀವೇನು ದೇವಸ್ಥಾನದ ಒಳಗಡೆ ಬರ್ತೀರ ಅಲ್ವಾ, ಎದುರುಗಡೆ ಬಂದರೆ ಇಲ್ಲಿ ಮತ್ತೆ ನೀವು ಅಮ್ಮನವರ ದರ್ಶನ ಮಾಡ್ಬೋದು. ಸೇಮ್ ಅಮ್ಮನವರು ಒಂದೇ ಉದ್ಭವ ಮೂರ್ತಿಲಿ ಎರಡು ಮುಖಗಳು ಅಂತಲೇ ಹೇಳ್ಬೋದು. ಚಾಮುಂಡೇಶ್ವರಿ ನೋಡೋದೇ ಅಪರೂಪ ಅಂತಲೇ ಹೇಳ್ಬೋದು. ಆದರೆ ಅಮ್ಮನವರ ದೇವಸ್ಥಾನ ಇಲ್ಲಿ ನೋಡ್ಬೋದು, ಅದರೊಳಗೂ ವಿಶೇಷ ನೀವು ನೋಡಿದ್ರಲ್ವಾ, ಇಲ್ಲಿ ಎರಡು ಮುಖಗಳು ಅಂತಲೇ ಹೇಳ್ಬೋದು. ಜೊತೆಗೆ ಅಮ್ಮನವರ ದರ್ಶನ ತಗೊಳ್ಳಿ, ನೋಡೋಕ್ಕೆ ತುಂಬ ಖುಷಿ ಆಗತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇವತ್ತು ವಾರ್ಷಿಕೋತ್ಸವ ಕೂಡ ಇತ್ತು, ತುಂಬ ವಿಜೃಂಭಣೆಯಿಂದನೇ ಆಗಿತ್ತು ಅಂತಲೇ ಹೇಳ್ಬೋದು. ಇವತ್ತು ಕೊನೆಯ ದಿನ, ಅವಾಗ ಅದಕ್ಕೆ ತುಂಬ ಜನ ಇದ್ದರು, ಹಾಗಾಗಿ ನನಗೆ ವಿಡಿಯೋ ಮಾಡಿ ತೋರ್ಸೋಕ್ಕಾಗಿಲ್ಲ. ಸುಮಾರು ಶಿವಪ್ಪನ ದೇವಸ್ಥಾನ ಹಾಗೆ ಒಡಂಬೈಲು ಮುಗಿಸ್ಕೊಂಡು ನಾ ಇಲ್ಲಿಗೆ ಬಂದೆ. ಇವಾಗ ಜನ ಕಮ್ಮಿ ಆಗಿದ್ರು, ಹಾಗಾಗಿ ನನಗೆ ವಿಡಿಯೋ ಮಾಡುವಂತಹ ಸದಾವಕಾಶ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಮಾಡಬೇಕು.
ಒಂದೇ ಏಕಶಿಲಾ ಮೂರ್ತಿಯಲ್ಲಿ ಎರಡು ಮುಖ ಅಂತಲೇ ಹೇಳ್ಬೋದು. ಅಮ್ಮನವರ ಹಿಂಭಾಗದಲ್ಲಿ ಮತ್ತೊಂದು ಅಮ್ಮನವರ ಮುಖನ ನೀವು ನೋಡ್ತಾ ಇದ್ದೀರಾ. ಅಮ್ಮ ಚಾಮುಂಡೇಶ್ವರಿ ಅಮ್ಮ ಕಾಪಾಡಮ್ಮ. ಇದನ್ನ ನೀವು ಜೋಗದ ಹತ್ರ ಬಂದರೆ ನೋಡೋಕೆ ಸಿಗ್ಬೋದು. ಇದು ಜೋಗದಿಂದ ತುಂಬ ಹತ್ರ ಅಂತಲೇ ಹೇಳ್ಬೋದು.